ಎಲ್ಗೋ ಬರ್ಬೇಕು ರಾಕೀ ಬಾಯ್, ಎಲ್ಗೋ ಬರ್ಬೇಕಲ್ಲ, ಬರ್ತೀವಿ ಹೇಳೋ. ಏನ್ ನೀನ್ ಒಬ್ಬನೇ ಗಂಡ್ಸು? ಇಷ್ಟಿಷ್ಟು ದಪ್ಪ ಕೌ ತಿಕ್ಕೊಂಡು ಆ ಊರಲ್ಲಿ ಮನೆ ಕಟ್ಟಿದ್ಯಲ್ಲನ, ಒಂದ್ 25 ಕೋಟಿ ಹಾಕಿ, ಯಾವ್ದ ಬಂಡವಾಳ ಅದು? ಎಲ್ ಸಂಪಾದನೆ ಮಾಡ್ದೆ? ಒಂದ್ 25 ಕೋಟಿ ರೂಪಾಯಿ ಹಾಕಿ ಮನೆ ಕಟ್ಟಿದ್ಯಲ್ಲ. ಏಯ್ ರಾಕೇಶ್ ಶೆಟ್ಟಿ, ಯಾರೋ ದುಡ್ಡು ಕೊಟ್ಟಿದ್ದ ಅದಕ್ಕೆ ನಿನ್ಗೆ? ಇನ್ಕಮ್ ಟ್ಯಾಕ್ಸ್ ಡಿಕ್ಲರೇಷನ್ ಇದೆಯಾ? ಎಷ್ಟ್ ಕೇಸ್ ಅವೆ ನಿನ್ ಮೇಲೆ? ಎಷ್ಟ್ ಕೇಸ್ ಅವಲೇ? ಎಷ್ಟ್ ಕೇಸ್ ಅವೆ? ಏನ್ ರೌಡಿ ಅನ್ಕೊಂಡ್ಬಿಟ್ಟಿದ್ಯಾ ನೀನು? ಹಾ, ಹೋಗ್ ಕುಡಿ. ಒಂದ್ ಡ್ರಮ್ ಇಟ್ಕೊಂಡು ಅವ್ರ ಉಚ್ಚೆನ ಆ ಡ್ರಮ್ ಅಲ್ಲಿ ಕಲೆಕ್ಟ್ ಮಾಡಿ ದಿನ ಮೈ ಮೇಲೆ ಹಾಕ. ನಿನಗೆ ಯಾವನ್ ಬೇಡ ಅಂದಿದ್ದು? ಹೆಂಗಿರೋ ಬ್ರೀಫ್ ಕೇಸ್ ಇಂದ್ರೆ ಇಸ್ಕೊಂಡ್ ಬಂದಿರ್ತೀಯ? ಹಾ, ಹೋಗ್ ಹೇಳು, ಆ ಧರ್ಮಸ್ಥಳದಲ್ಲಿ ಒಂದು ಡ್ರಮ್ ಇಕ್ಕು, ದಿನ ಉಚ್ಚೆ ಕೇಳು, ತಗೊಂಬಂದ್ ದಿನ ತೀರ್ಥ ಮೈ ಮೇಲೆ ಹಾಕ. ಬೇಡ ಅಂದನ್ ಯಾರು ನಿನ್ನ? ಏಯ್, ಯಾರೋ ನಿನ್ನ ಹೇಳಿದ್ರು MD ಅಂತಲೇ? ಆ ರೋಡಲ್ಲಿ ಕಸ ಗುಡ್ಸ ಯೋಗ್ಯತೆ ಕೂಡ ಇಲ್ಲ, ಅವರಾದ್ರೂ ಕಷ್ಟ ಗುಡಿಸ್ತಾರೆ. ನೋಡಿ ಅವನ ಭಾಷೆ ಹೆಂಗಿದೆ. ತಂದೆ ತಾಯಿಯನ್ನ ಏನು ಏನ್ ಇವನೊಬ್ಬನೇ ಸತ್ಯ ಹರಿಶ್ಚಂದ್ರ ಮೊಮ್ಮಗನ್ ತುಂಡು. ಲೇ, ಸದಾಶಿವನಗರದಲ್ಲಿ ಎಷ್ಟೋ ಬ್ರೀಫ್ ಕೇಸ್ ಇಸ್ಕೊಂಬಂದೆ ನೀನು? ಎಷ್ಟೋ ಇಸ್ಕೊಂಬಂದೆ? ಪ್ರಜ್ವಲ್ನ ದೇವೇಗೌಡರು ಮನೇನ ಎಕ್ಸ್ಪೋಸ್ ಮಾಡ್ಬೇಕಾದ್ರೆ ಎಷ್ಟು ಬ್ರೀಫ್ ಕೇಸ್ ಇಸ್ಕೊಂಬಂದೆ? ಇಸ್ಕೊಂಬಂದಿಲ್ವಾ? ಬಾ, ಅದೇ ಮಂಜುನಾಥನ್ ಮೇಲೆ ಪ್ರಮಾಣ ಮಾಡ್ಬಾ, ಬ್ರೀಫ್ ಕೇಸ್ ಇಸ್ಕೊಂಬಂದಿಲ್ಲ ಸದಾಶಿವನಗರದಲ್ಲಿಂದ. ಯಾರಿಗೋ ಐತಲ್ಲಿ ಆ ಮನೆ 25 ಕೋಟಿ ರೂಪಾಯಿ ಮನೆ ಕಟ್ಟಿದ್ಯಲ್ಲ, ಯಾರು ಕೊಟ್ಟಿದ್ ದುಡ್ಡು? ಯಾರೋ ಕೊಟ್ಟಿದ್ ದುಡ್ಡು? 5 ಸ್ಟಾರ್ ಹೋಟ್ಲ್ ತರ ಇದೆ. ಎಷ್ಟು ಮನೆ ಹಾಳ್ ಮಾಡಿದ್ರೆ ಅಂತ ಮನೆ ಕಟ್ಬೋದು. ಕೊಡು. ಈಗ ಮಟ್ಟಣ್ಣನವರು ಮಿಂಡ್ರು ಕೊಡ್ದೋನು, ಮಹೇಶ್ ಮಿಂಡ್ರು ಕೊಡ್ದೋನು ಹೋರಾಟ ಮಾಡ್ತಾರಲ್ಲ, ನೀನ್ ಒಬ್ಬನೇನ? ನಾವು ನಿಂಗೆ ಹೇಳಲ್ಲ ಹಂಗೆ, ನೀನ್ ಮಿಂಡ್ರು ಕುಡ್ದೋನು ಅಂತ ಹೇಳಲ್ಲ, ಯಾಕಂದ್ರೆ ನಿಮ್ ತಾಯಿಗೆ ಮಾತಾಡ್ದಂಗ ಆಗತ್ತೆ. ಏ ರಾಕೇಶ್ ಶೆಟ್ಟಿ, ಏನೋ ಅನ್ಕೊಂಡ್ಬಿಟ್ಟಿದ್ಯಾ ನೀನು? ಹೇ ಮನುಷ್ಯನ ನೀನು? ಕರ್ನಾಟಕದ DGP ನೋಡ್ತಾ ಇದ್ದೀರಾ ಯಾವ ರೀತಿ ಥ್ರೆಟ್ನಿಂಗ್ ಮಾಡ್ತಾ ಇದ್ದಾನೆ ಇವನು? Throw him out of Dharmasthala. ಧರ್ಮಸ್ಥಳದಿಂದ ಹೊರಗಡೆ ಹಾಕ್ರಿ ಅವನನ್ನ. ಅವನು ಕರ್ನಾಟಕದಲ್ಲಿ ಕಾಡ್ಗಿಚ್ಚನ್ನ ಹಚ್ತಾ ಇದ್ದಾನೆ ಒಬ್ರಿಗೊಬ್ರು ಜಗಳ ಮಾಡಕ್ಕೆ. ಯಾವ ಯಾವ ಸೀಮೆ ಮ್ಯಾನೇಜಿಂಗ್ ಡೈರೆಕ್ಟರ್ ಇವನು ಪವರ್ ಟಿವಿಗೆ? ತೊಟ್ಟಿ ತೊಟ್ಟಿಗಳ ತರ ಮಾತಾಡ್ತಾ ಇದ್ದಾನೆ ತಾಯಿ ಬಗ್ಗೆ. ಏನು ಇವನ್ ಏನ್ ಅನ್ಕೊಂಡ್ಬಿಡ್? ಬೇಕಾದ್ರೆ ಇವನೇ ಹೋಗಿ ಅವರ ಉಚ್ಚೆಯನ್ನ ಇವರೇ ಕುಡಿಲಿ, ಯಾಕಂದ್ರೆ ಈಸ್ಕೊಂಡ್ ಬಂದವನೇ ಅನ್ಸುತ್ತೆ. ಇಷ್ಟರ ಮಟ್ಟಿಗೆ ಆ ಉಚ್ಚೆ ಗಿಚ್ಚೆ ಅಂತೆಲ್ಲ ಮಾತಾಡ್ತಾನೆ ಇಡಿಯಟ್ ಇವನು. ಅವ್ರ ಉಚ್ಚೆನ ಇವನೇ ಕುಡ್ಕೊಂಡ್ಲಿ, ಇಲ್ಲ ಒಂದು ಡ್ರಮ್ ತಗೊಂಬಂದು ಅಲ್ಲಿ ಧರ್ಮಸ್ಥಳದಲ್ಲಿ ಇಟ್ಬಿಟ್ಟು ಅವ್ರ ಕೈಲಿ ಉಚ್ಚೆ ಅಟ್ಟಿಸ್ಕೊಂಡು ತಲೆ ಮೇಲೆ ಹಾಕೊಂಡ್ಲಿ ಇವನು. ಎಂತ ಎಂತ ಮನುಷ್ಯರು ಇವನು. ಅಪ್ಪಂದ ತನಿಖೆ ಅವ್ರ ಅಪ್ಪಂದ ಮಾಡ್ತಾ ಇರೋದು SIT. ಇವನೊಬ್ಬ ಪತ್ರಕರ್ತನಾಗಿ ಅಥವಾ ನಿರೂಪಕನಾಗಿ ಎಷ್ಟು ಬೇಕೋ ಅಷ್ಟು ಮಾತಾಡಬೇಕು, ಜನ ಡಿಸೈಡ್ ಮಾಡ್ತಾರೆ. ಏಯ್ ಹುಷಾರ್.